ಬಹುಕಾಲದ ಹಿಂದೆ ನದಿ ತೀರದಲ್ಲಿ ಅವನ್ತಿ ಎಂಬ ರಾಜ್ಯವಿತ್ತು. ಅಲ್ಲಿನ ಯುವರಾಜನ ಹೆಸರು ಇಂದ್ರವರ್ಮ. ಬುದ್ಧಿವಂತ, ಧೈರ್ಯಶಾಲಿ ಮತ್ತು ಯೋಧರಲ್ಲಿ ಪರಾಕ್ರಮಿ. ಆದರೆ ಚಿಕ್ಕಂದಿನಿಂದಲೇ ಅವನ ಹೃದಯದಲ್ಲಿ ಒಂದು ವಿಭಿನ್ನವಾದ ಕನಸಿತ್ತು. ನಾನು ಸಾಮ್ರಾಟನಾಗಬೇಕು, ಅದು ಈ ರಾಜ್ಯಕ್ಕಲ್ಲ, ಜನರ ಮನದಲ್ಲಿ, ಅವರ ಹೃದಯದಲ್ಲಿ ಎಂಬುದು ಅವನ ಕನಸಾಗಿತ್ತು. ಅವನ ತಾಯಿ ರಾಣಿ ಸೋಮಾವತಿ ಸದಾ ಹೇಳುತ್ತಿದ್ದರು, ಮಗನೇ, ನೀನು ಯುದ್ಧ ಗೆಲ್ಲಬೇಕು, ನಾಡು ವಿಸ್ತರಿಸಬೇಕು, ಬಲಿಷ್ಠನಾಗಬೇಕು ಎಂದು. ಆದರೆ ಇಂದ್ರವರ್ಮ ಪ್ರತಿಯಾಗಿ ಉತ್ತರಿಸುತ್ತಿದ್ದ, ಅಮ್ಮ, ಬಲದಿಂದಲೂ ಮುಂದೆ ಹೋಗಬಹುದು, ಆದರೆ ನಂಬಿಕೆಯಿಂದ ಮಾತ್ರ ಜನರ ಹೃದಯದಲ್ಲಿ ಉಳಿಯಲು ಸಾಧ್ಯ ಎಂದು ಹೇಳುತ್ತಿದ್ದನು. ಅವನು ಚಿಕ್ಕಂದಿನಿಂದಲೇ ಜನರ ಎಲ್ಲ ಕಷ್ಟಗಳಿಗೂ ಮಿಡಿಯುತ್ತಿದ್ದನು. ಇಂದ್ರವರ್ಮನ ಕಾಲದಲ್ಲಿ ಗಡಿ ರಾಜ್ಯವಾದ ಮಹಾರಣ್ಯ ಇಂದ್ರವರ್ಮನಿಗೆ ಯುದ್ಧಕ್ಕೆ ಕರೆ ಕಳಿಸಿತು. ಅವನು ಎಲ್ಲ ಸಚಿವರೊಂದಿಗೆ ಕುಳಿತು ಚರ್ಚಿಸಿ ಯುದ್ಧಕ್ಕೆ ಸನ್ನದ್ಧನಾದನು. ಅವನು ಯುದ್ಧವನ್ನು ಗೆಲ್ಲುವ ಹಂತದಲ್ಲಿ ಇದ್ದಾಗ ಒಂದು ತೀರ್ಮಾನಕ್ಕೆ ಬಂದು ತನ್ನ ಸೇನಾಧಿಪತಿಗಳೊಂದಿಗೆ ಚರ್ಚಿಸಿದನು. ನಾನು ಈ ಯುದ್ಧವನ್ನು ನಿಲ್ಲಿಸಿ ಶಾಂತಿ ಒಪ್ಪಂದವನ್ನು ಮಾಡಿಕೊಳ್ಳೋಣ ಎಂದು ತೀರ್ಮಾನಿಸಿದ್ದೇನೆ ಎಂದು ಹೇಳಿದನು. ಆಗ ಸೇನಾಧಿಪತಿಗಳು, ಪ್ರಭು, ನಾವು ಈಗಾಗಲೇ ಗೆಲ್ಲುವ ಹಂತದಲ್ಲಿ ಇದ್ದೇವೆ, ಯಾಕೀ ತೀರ್ಮಾನ ಪ್ರಭು ಎಂದು ಕೇಳಿ ಅವರು ತಮ್ಮ ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿದರು. ಆದರೆ ಇಂದ್ರವರ್ಮ ಮಹಾರಣ್ಯದ ರಾಜನೊಂದಿಗೆ ತಂತ್ರಪೂರ್ಣ ಮಾತುಕತೆ ನಡೆಸಿ ಯುದ್ಧವಿಲ್ಲದೆ ಅವರ ಬಾಂಧವ್ಯವನ್ನು ಗಟ್ಟಿ ಮಾಡಿದರು. ಮಹಾರಣ್ಯದ ರಾಜನು ಸೋಲುವ ಹಂತದಲ್ಲಿದ್ದಾಗ ಶಾಂತಿ ಒಪ್ಪಂದಕ್ಕೆ ತುಂಬಾ ಖುಷಿಪಟ್ಟನು. ಎರಡು ರಾಜ್ಯಗಳು ವಾಣಿಜ್ಯ, ವಿದ್ಯೆ, ಕೃಷಿಯ ಮೂಲಕ ಬೆಳೆಯತೊಡಗಿದವು. ಇಂದ್ರವರ್ಮನು ತಾನು ಗೆದ್ದ ನಾಡುಗಳನ್ನು ಶೋಷಿಸಲಿಲ್ಲ. ಅಲ್ಲಿ ಶಾಲೆಗಳನ್ನು ಕಟ್ಟಿದ, ಹಸಿವು ಹೊತ್ತ ಜನರಿಗೆ ಅನ್ನ ಧಾನ್ಯ ಕೊಟ್ಟ, ಜಲಸಂಚಯದ ಕೊಳವೆಗಳು, ಕೆರೆಗಳನ್ನು ನಿರ್ಮಿಸಿದ. ಸಾಮಾನ್ಯ ಜನರು, ರೈತರು, ಜಲಕಲಾವಿದರು ಎಲ್ಲರೂ ಅವನನ್ನು ಕೇವಲ ರಾಜ ಎನ್ನಲಿಲ್ಲ, ಸಾಮ್ರಾಟ ಇಂದ್ರವರ್ಮ ಎಂದು ನೆನೆಸಿದರು. ಜನರು ತಮ್ಮ ಸಂತಸವನ್ನು ವ್ಯಕ್ತಪಡಿಸುವುದಕ್ಕೋಸ್ಕರ ಪ್ರತಿದಿನ ಅರಮನೆಯ ಹೆಬ್ಬಾಗಿಲ ಬಳಿ ಬಂದು ಹೂಗುಚ್ಛವನ್ನು ತಂದು ರಾಜ ಸುಖ ಸಂತೋಷವಾಗಿ ನೆಮ್ಮದಿಯಿಂದ ಬಾಳಲಿ ಎಂದು ಹರಸಿ ಹೋಗುತ್ತಿದ್ದರು. ಹೀಗೆ ಇಂದ್ರವರ್ಮನ ಕಾಲದಲ್ಲಿ ಜನರೆಲ್ಲ ನೆಮ್ಮದಿಯಿಂದ ಬಾಳುತ್ತಿದ್ದರು. ಕೆಲವು ವರ್ಷಗಳ ಬಳಿಕ ಇಂದ್ರವರ್ಮನ ಮಗನಾದ ವಿಷ್ಣುವರ್ಮನು ತನ್ನ ತಂದೆಯ ಬಳಿ ಕೇಳಿದನು, ತಂದೆ, ನೀವು ರಾಜ್ಯವನ್ನು ದೊಡ್ಡದಾಗಿ ವಿಸ್ತಾರ ಮಾಡಲಿಲ್ಲ, ಯಾವುದೇ ಶಕ್ತಿ ಪ್ರದರ್ಶನವನ್ನೂ ತೋರಿಸಲಿಲ್ಲ, ಆದರೂ ಜನ ನಿಮ್ಮನ್ನು ಸಾಮ್ರಾಟ ಎನ್ನುತ್ತಾರೆ ಏಕೆ ಎಂದು ಕೇಳಿದನು. ಆಗ ಇಂದ್ರವರ್ಮನು ನಗುತ್ತಾ ಹೇಳಿದ, ಒಬ್ಬ ಸಾಮ್ರಾಟನೆಂದರೆ ಜನರು ಭಯದಿಂದ ಬಾಳಬಾರದು. ಅವನನ್ನು ಅವರು ಪ್ರೀತಿಯಿಂದ ನೆನೆಸಿದಾಗ ಮಾತ್ರ ಅವನ ಕನಸು ಪೂರ್ಣ ಎಂದು ಹೇಳಿದನು. ಆಗ ವಿಷ್ಣುವರ್ಮನು ತನ್ನ ತಂದೆಯ ಬಳಿ, ನಾವು ಸಾಮ್ರಾಟರಾಗಿ ಏನನ್ನು ಕನಸು ಕಾಣಬಹುದು ತಂದೆ ಎಂದು ಕೇಳಿದನು. ಆಗ ವಿಷ್ಣುವರ್ಮನು, ನಾವು ಸಾಮ್ರಾಟರಾಗಿ ಕಾಣುವ ಕನಸು ಕೇವಲ ಚಿನ್ನ ಬೆಳ್ಳಿ ಸಿಂಹಾಸನವಲ್ಲ, ಅದು ಜನರ ನಗುವಾಗಿರಬೇಕು, ಮಕ್ಕಳ ಕಲಿಕೆಯಾಗಿರಬೇಕು, ಶ್ರದ್ಧೆಯ ಸಮಾಜವೊಂದು ನಿರ್ಮಿಸಲು ನಾವು ಕನಸನ್ನು ಕಾಣಬೇಕು ಎಂದು ಹೇಳಿದನು. ಇಂದ್ರವರ್ಮನು ತನ್ನ ವಯೋಸಹಜ ಕಾಯಿಲೆಯಿಂದ ಅಸುನೀಗಿದನು. ಅವನು ಅಸುನೀಗಿದ ನಂತರ ಇಡೀ ಅವನ ಸಾಮ್ರಾಜ್ಯವೇ ಶೋಕದಿಂದ ಮುಳುಗಿ ಹೋಗಿತ್ತು. ಎಲ್ಲರೂ ಅವನ ನೆನಪಿಗಾಗಿ ನದಿಯಲ್ಲಿ ದೀಪವನ್ನು ಬಿಟ್ಟು ಹೂವನ್ನು ಸಮರ್ಪಿಸಿದರು. ಅವರೆಲ್ಲ ತಮ್ಮ ತಂದೆಯನ್ನು ಕಳೆದುಕೊಂಡಂತೆ ಕಣ್ಣೀರನ್ನು ಮಿಡಿದರು. ಇಂದ್ರವರ್ಮರ ಕನಸು ಶಕ್ತಿ, ಜ್ಞಾನ ಮತ್ತು ದಯೆಯಿಂದ ಹೊಮ್ಮಿದ ಕನಸಾಗಿತ್ತು. ಇಂದ್ರವರ್ಮನ ನಂತರ ಆಡಳಿತ ನಡೆಸಿದ ಸಾಮ್ರಾಟರೆಲ್ಲರೂ ಇಂದ್ರವರ್ಮನನ್ನೇ ಮಾದರಿಯಾಗಿ ತೆಗೆದುಕೊಂಡು ರಾಜ್ಯವನ್ನು ಆಡಳಿತ ನಡೆಸಿದರು. ಇದೇ ನಮ್ಮ ಇಂದ್ರವರ್ಮನ ಕನಸು.